Bigg Boss winner Karthik, Sangeetha ಅಲ್ಲ. ಅತಿ ಹೆಚ್ಚು ಜನಮತ ಪಡೆದ ಈ ಸ್ಪರ್ಧಿಯೇ Bigg Boss winner. Bigg Boss Kannada ಹತ್ತರ ವಿನ್ನರ್. ಬಿಗ್ ಬಾಸ್ ಫಿನಾಲೆ ಹತ್ತಿರ ಬರುತ್ತಿದ್ದಂತೆ ವಿನ್ನರ್ ಯಾರೆಂಬ ಕುತೂಹಲವು ಜೋರಾಗಿದೆ. bigg boss kannada season ಹತ್ತರ ವಿನ್ನರ್ ಸಂಗೀತಾ ಶೃಂಗೇರಿ ಎಂದು ಹಲವು ಊಹಾಪೋಹಗಳಿವೆ. ಇನ್ನು ಕೆಲವರು kannada ಈ ಬಾರಿಯ Kannada Bigg Boss winner Karthik ಎನ್ನುತ್ತಿದ್ದಾರೆ. ಆದರೆ ಬಿಗ್ ಬಾಸ್ ವೀಕ್ಷಕರ ಮತ್ತೊಂದು ಗುಂಪು ಈ ಅಚ್ಚರಿಯ ಹೆಸರು ಹೇಳುತ್ತಿದೆ. ಇವರ ಶಾಂತಿ ಮಂತ್ರವೇ ಬಿಗ್ ಬಾಸ್ ಗೆಲುವಿಗೆ ಕಾರಣವಾಗಲಿದೆ ಎನ್ನುತ್ತಿದ್ದಾರೆ. ಯಾರೇನೇ ಅಂದರೂ ತಲೆಗೆ ಹಾಕಿಕೊಳ್ಳದೆ ಬಿಗ್ ಬಾಸ್ ಮನೆಯಲ್ಲಿ ಫಿನಾಲೆ ವೀಕ್ ಸನಿಹದವರೆಗೂ ಬಂದಿರುವ ಈ ಸ್ಪರ್ಧಿಯೇ ಟ್ರೋಫಿ ಗೆಲ್ಲೋದು ಎನ್ನುತ್ತಿದ್ದಾರೆ. ಮನೆಯಲ್ಲಿ ಅತಿ ತಾಳ್ಮೆಯಿಂದ ಇರುವ ಡ್ರೋನ್ ಪ್ರತಾಪ್ ಅವರೇ ಈ ಬಾರಿ bigg boss kannada season ಹತ್ತರ ವಿನ್ನರ್ ಆಗುತ್ತಾರೆ ಎಂದು ಹೇಳುತ್ತಿದ್ದಾರೆ. ಬಿಗ್ ಬಾಸ್ ಫ್ಯಾನ್ಸ್ಗಳಲ್ಲಿ ಬಹುತೇಕರು ಪ್ರತಾಪ್ ಪರವೇ ಬ್ಯಾಟ್ ಬೀಸುತ್ತಿದ್ದಾರೆ. ಇದಕ್ಕೆ ಕಾರಣ ಡ್ರೋನ್ ಪ್ರತಾಪ್ ಬರೋಬ್ಬರಿ ನಾನ್ನೂರ ಇಪ್ಪತ್ತು ಪಾಯಿಂಟ್ಸ್ ಪಡೆದು ಟಿಕೆಟ್ ಟು ಫಿನಾಲೆ ಟಾಸ್ಕ್ ಗೆದ್ದಿದ್ದರು. ಆದರೆ ಮನೆಯವರ ವೋಟ್ ಸಿಗದ ಕಾರಣ ಅವರು ಫಿನಾಲೆಗೆ ಹೋಗಲಿಲ್ಲ. ಇದು ಪ್ರತಾಪ್ಗೆ ಪ್ಲಸ್ ಪಾಯಿಂಟ್ ಆಗಿದೆ. ಜನರ ಈ ಬೆಂಬಲವೇ ಡ್ರೋನ್ ಪ್ರತಾಪ್ ಅವರನ್ನು ಗೆಲ್ಲಿಸುವುದು ಎಂದು ಬಿಗ್ ಬಾಸ್ ಫ್ಯಾನ್ಸ್ ಹೇಳುತ್ತಿದ್ದಾರೆ.